ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಕೆಟ್ಟಿಕೆರೆ ಎಡಭಾಗದಲ್ಲಿರುವ ಶ್ರೀ ಗಿರಿಮಲ್ಲೇಶ್ವರ ಮಹಾರಾಜರ ಮಠದಲ್ಲಿ ಇಂದು ಸದ್ಗುರು ಶ್ರೀ ಸಮರ್ಥ ಸಂಗಮೇಶ್ವರ 93ನೇ ಪುಣ್ಯ ಸ್ಮರಣೋತ್ಸವ ಆಧ್ಯಾತ್ಮ ಸಪ್ತಾಹ ಕಾರ್ಯಕ್ರಮ ಕುರಿತು ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಗಿರಿಮಲ್ಲಪ್ಪ ಮಹಾರಾಜರು, ಪ್ರದೀಪ್ ಮೆಟಗೂಡ್, ಗುರುಸಿದ್ದಪ್ಪ ಮಹಾರಾಜರು ಜಮಖಂಡಿ ಮಠ, ಶಿವು ಸಿರಸಂಗಿ ಸೇರಿ ಪತ್ರಿಕಾಗೋಷ್ಠಿ ನಡೆಸಿದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ.
ಇರ್ತಕ್ಕಂಥ ಪಾದಯಾತ್ರೆ, ಅದರೊಂದಿಗೆ ವಿವಿಧ ಧಾರ್ಮಿಕ ಚಟುವಟಿಕೆಗಳ ಕುರಿತು ಒಂದು ಪತ್ರಿಕಾ ವರದಿಗೋಷ್ಠಿಯನ್ನ ಇವತ್ತಿನ ದಿನ ಇಂಚಗೇರಿ ಆಧ್ಯಾತ್ಮ ಸಂಪ್ರದಾಯದ ಸದ್ಗುರು ಆಗಿರ್ತಕ್ಕಂತಹ ಸದ್ಗುರು ಸಮರ್ಥ ಪ್ರಭುಜಿ ಮಹಾರಾಜರ ದಿವ್ಯ ಸಾನ್ನಿಧ್ಯದ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಸರ್ವ ಪತ್ರಿಕಾ ಬಂಧುಗಳು ಹಾಗೂ ದೃಶ್ಯ ಮಾಧ್ಯಮ ಬಂಧುಗಳಿಗೆ ಇಂಚಗೇರಿ ಆಧ್ಯಾತ್ಮ ಸಂಪ್ರದಾಯದ ಸದ್ಗುರುಗಳ ವತಿಯಿಂದ ಹಾಗೂ ಸರ್ವ ಗುರುಬಂಧುಗಳ ವತಿಯಿಂದ ತುಂಬು ಹೃದಯದ ಹಾರ್ದಿಕ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಪ್ರಥಮದಲ್ಲಿ ಖುಷಿ ಕೊಡ್ತಕ್ಕಂಥ ಸಂಗತಿ, ಜಮಖಂಡಿ ತಾಲೂಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹಿಪ್ಪರಗಿ ಗ್ರಾಮವನ್ನ ಬನಹಟ್ಟಿ ಮತ್ತು ತೆರದಾಳ್ ಮತಕ್ಷೇತ್ರ ತಾಲೂಕಿಗಿತ್ತು. ಮತ್ತೆ ಮರಳಿ ಅದು ನಮ್ಮ ತಾಲೂಕಿಗೆ ಬರಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಬಹಳ ಶ್ರಮಪಟ್ಟು ಇವತ್ತಿನ ದಿವಸ ನಮ್ಗೆಲ್ಲ ಇಂಚಗೇರಿ ಸಂಪ್ರದಾಯ ಗುರುಬಂಧುಗಳು ಬಹಳ ಖುಷಿ ಕೊಡ್ತಕ್ಕಂಥ ಸಂಗತಿ. ಮತ್ತೆ ಆ ತಾಲೂಕು, ನಮ್ಮ ಜಮಖಂಡಿ ತಾಲೂಕು ಹಿಪ್ಪರಗಿ ಗ್ರಾಮವನ್ನು ತಂದು ಕೊಟ್ಟಿರ್ತಕ್ಕಂಥ ನಾಗೇಶಣ್ಣ ಜತ್ತಿ ಅವರಿಗೆ ಪ್ರಭುಜಿ ಮಹಾರಾಜರಿಂದ ಒಂದು ಅಭಿನಂದನೆ ಕೋರಿ ಒಂದು ಸಣ್ಣ ಸತ್ಕಾರ ಕಾರ್ಯಕ್ರಮ. ಬರೀ ಮತ್ತೆ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಶ್ರೀ ಕ್ಷೇತ್ರ ಹಿಪ್ಪರಿಗಿಯಲ್ಲಿ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದ ಸದ್ಗುರು ಪರಂಪರೆಯ ಶ್ರೀ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಪರಮ ಶಿಷ್ಯರಾದ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರು 1931ರಲ್ಲಿ ಹಿಪ್ಪರಿಗಿಯಲ್ಲಿ ದೇಹ ತ್ಯಜಿಸಿ ಅವರ ಸಮಾಧಿಯನ್ನ ಹಿರಿವಳೆ ದಂಡಿ ಮ್ಯಾಲ ಹಿಪ್ಪರಿಗಿಯ ಕೃಷ್ಣಾ ನದಿ ದಂಡಿಯ ತಟದಲ್ಲಿ ಮಾಡಲಾಗಿತ್ತು. 1931ನೇ ಇಸ್ವಿಯಿಂದ ಇಲ್ಲಿಯವರೆಗೆ ಅವರ ಪುಣ್ಯ ಸ್ಮರಣೋತ್ಸವವನ್ನು ಆಚರಿಸುತ್ತಾ ಬಂದಿದ್ದಾರೆ. ಈ ವರ್ಷ 93ನೆಯ ಪುಣ್ಯತಿಥಿ ಸಪ್ತಾಹವು ದಿನಾಂಕ 19ರಂದು ಪ್ರಾರಂಭವಾಗಿ 21ರಂದು ಮುಕ್ತಾಯಗೊಳ್ಳಲಿದೆ. ಈ ಒಂದು ಪುಣ್ಯ ಸ್ಮರಣೋತ್ಸವದ ಕಾರ್ಯಕ್ರಮಗಳನ್ನು ಇವತ್ತ ನಾವೆಲ್ಲ ಆಯೋಜಿಸಲಾಗಿದ್ದು, ಆ ಆಯೋಜನೆಯಂತೆ ಈ ಒಂದು ಹಿಪ್ಪರಗಿ ಕ್ಷೇತ್ರಕ್ಕೆ ಅನೇಕ ಕಡೆಗಳಿಂದ ದಿಂಡಿ ಪಲ್ಲಕ್ಕಿಗಳು ಆಗಮಿಸುತ್ತವೆ. ದಾನವಾಡ, ಬೆಂಡವಾಡ, ಅಥಣಿ, ರಡ್ಡೇರಟ್ಟಿ, ಸೂರ್ಪಾಲಿ, ಹುಬ್ಬಳ್ಳಿ, ಹೀಗೆ ಅನೇಕ ಕಡೆಗಳಿಂದ ದಿಂಡಿ ಪಲ್ಲಕ್ಕಿ ಪಾದಯಾತ್ರೆಯನ್ನು ತೆಗೆದುಕೊಂಡು ಭಕ್ತಾದಿಗಳು ಆಗಮಿಸುತ್ತಾರೆ. ಅವರನ್ನೆಲ್ಲ ಬರಮಾಡಿಕೊಂಡು ಇಡೀ ಊರಲ್ಲಿ ಉತ್ಸವದ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದು 11 ಗಂಟೆಗೆ ಮುಕ್ತಾಯವಾದ ನಂತರ ಸರಿಯಾಗಿ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ದೇವಾಲಯದಲ್ಲಿ ಸಂಗಮೇಶ್ವರ ಮಹಾರಾಜರ ಗದ್ದಿಗೆಯ ಪೂಜೆ, ಅದರ ಮೇಲೆ ಆರತಿ, ತದನಂತರ ದಾಸಬೋಧ ಪೂಜೆ, ವೀಣಾ ಪೂಜೆ, ಹೀಗೆ ಸಂಪ್ರದಾಯದ ನಿಯಮದಂತೆ ಕಾರ್ಯಕ್ರಮಗಳು ಪ್ರಾರಂಭಗೊಂಡು ದಾಸಬೋಧ ಪ್ರವಚನವನ್ನ ಆವಾಗ ಬಂದಂತ ಸಂಪ್ರದಾಯದ ಗುರುಗಳ ಕಡೆಯಿಂದ ಪ್ರವಚನ ಕಾರ್ಯಕ್ರಮವು ನೆರವೇರುತ್ತದೆ. ಈ ಮುಂಜಾನೆ 11ರಿಂದ 2 ಗಂಟೆವರೆಗೆ ಕಾರ್ಯಕ್ರಮ ಜರುಗಿ, ಆಮೇಲೆ ಎಲ್ಲರಿಗೂ ಮಹಾಪ್ರಸಾದ. ಮತ್ತೆ ಸಾಯಂಕಾಲ 3 ಗಂಟೆಯಿಂದ 5 ಗಂಟೆವರೆಗೆ ಅನುಭವ ಪದ, ಭಜನಾ ಪದಗಳನ್ನು ಹಾಡುತ್ತಾರೆ. 5 ಗಂಟೆಯಿಂದ 8 ಗಂಟೆವರೆಗೆ ದಾಸಬೋಧದ ಮೇಲೆ ಪುರಾಣ ಪ್ರವಚನಗಳು ನೆರವೇರ್ತಾ ಇದೆ. ಆಮೇಲೆ ರಾತ್ರಿ ಜಾಗರಣೆ ನಿಮಿತ್ತವಾಗಿ ರಾತ್ರಿ ಬಾರಾಭಂಗ, ದಾಸಬೋಧ ಮೇಲೆ ಪ್ರವಚನ ಹಾಗೂ ಇನ್ನಿತರ ಕೆಲವು ಡೊಳ್ಳಿನ ಪದಗಳು, ಸರ್ವೋದಯ ಗೀಗಿ ಪದಗಳು, ಅನುಭವ ಪದಗಳು, ಹೀಗೆ ರಾತ್ರಿ ಬೆಳಗಾನುವರೆಗೆ ಜಾಗರಣೆ ನಡೆದು ಮುಂಜಾನೆ ನಸಿಕಿನೊಳಗ 4 ಗಂಟೆಗೆ ಕಾಕಡಾರತಿಯೊಂದಿಗೆ ಆ ರಾತ್ರಿಯ ಜಾಗರಣೆ ಕಾರ್ಯಕ್ರಮ ಮುಕ್ತಾಯಗೊಳ್ತಾ ಇದೆ. ಮತ್ತೆ ಸಪ್ತಾಹದ ಕಾರ್ಯಕ್ರಮ 9 ಗಂಟೆಯಿಂದ ಪ್ರಾರಂಭಗೊಂಡು ದಾಸಬೋಧ, ಗದ್ದಿಗೆ, ವೀಣಾ ಪೂಜೆ ಹಾಗೂ ಎಲ್ಲ ತರದ ಆರತಿಗಳೊಂದಿಗೆ ಸರಿಯಾಗಿ 11 ಗಂಟೆಗೆ ಮತ್ತೆ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. 11 ಗಂಟೆಗೆ ದಾಸೋಹದ ಮೇಲೆ, ದಾಸೋಹದ ಅಧ್ಯಾತ್ಮ ತತ್ವದ ಮೇಲೆ ಬಂದಂತ ಶ್ರೀಗಳಿಂದ, ಮಹಾರಾಜರಿಂದ, ರಾಜಕೀಯ ಗಣ್ಯರಿಂದ ಪ್ರವಚನ ಕಾರ್ಯಕ್ರಮ ಆ ರೀತಿ ನಡೀತಾ ಇದೆ. 2 ಗಂಟೆಗೆ ಅದು ಮುಕ್ತಾಯಗೊಳ್ತಾ ಇದೆ. 2 ಗಂಟೆ ನಂತರ ಪ್ರಸಾದ, ಮತ್ತೆ 3 ಗಂಟೆಯಿಂದ 4 ಗಂಟೆವರೆಗೆ ಅನುಭವ ಪದ ವಗೈರೆ ಶುರುವಾಗ್ತಾವ. 5 ಗಂಟೆ ಸುಮಾರಿಗೆ ಮತ್ತೆ ಕಾರ್ಯಕ್ರಮ ಪ್ರಾರಂಭಗೊಳ್ತಾ ಇದೆ. ಅವಾಗ ಸರ್ವ ಧರ್ಮಗಳ ಸಮನ್ವಯ ಏಕತಾ ಸಮಾವೇಶವನ್ನ ಇಟ್ಟುಕೊಂಡದ್ದಾಗಿದೆ. ಆ ಒಂದು ಸಮಾವೇಶದ ಉದ್ಘಾಟನೆಗೊಂಡು ಆ ಸಮಾವೇಶದಲ್ಲಿ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಜೀವನ ಚರಿತ್ರೆಯ ಚಿತ್ರಾಧಾರಿತವಾಗಿರ್ತಕ್ಕಂಥ ಪುಸ್ತಕ ಅಂದ್ರ ಆಲ್ಬಮ್, ಅದನ್ನ ಬಿಡುಗಡೆಗೊಳಿಸ್ತಾ ಇದೆ. ಅದು ಇಂಗ್ಲಿಷ್ನಲ್ಲಿ ಮತ್ತು ಹಿಂದಿಯಲ್ಲಿ ಎರಡು ಆವೃತ್ತಿಗಳನ್ನ ಆ ಸಮಯದೊಳಗ ಬಿಡುಗಡೆಗೊಳಿಸ್ತಾ ಇದ್ದಾರೆ. ತದನಂತರ.